ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, KPSC ಅವರು ನಡೆಸಿರುವಂತಹ ಪರೀಕ್ಷೆ ದಿನಾಂಕ 8/12/2024ರಂದು ನಡೆದಿರುವಂಥ ಪರೀಕ್ಷೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ PDO ಪರೀಕ್ಷೆ ನಡೆದಿರ್ತದೆ, ನಿಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಮುಖ್ಯವಾಗಿ ಎರಡು ಪೇಪರ್, ಒಂದು ಪೇಪರ್ 1 ಮತ್ತು ಪೇಪರ್ 2. ಅದರಲ್ಲಿ ಮುಖ್ಯವಾಗಿ ಒಂದನೇದು ಪೇಪರಲ್ಲಿ ಇರುವಂಥದ್ದು ಸಾಮಾನ್ಯ ಜ್ಞಾನದ ಕುರಿತು, ಅಂದರೆ ಪಂಚಾಯತ್ ರಾಜ್ ಮತ್ತು ಇತರೆ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆ. ಆದರೆ ಇನ್ನೊಂದು ಪತ್ರಿಕೆ ಕನ್ನಡ, ಸಾಮಾನ್ಯ ಕನ್ನಡ, ಸಾಮಾನ್ಯ ಕಂಪ್ಯೂಟರ್ ಶಿಕ್ಷಣದ ಬಗ್ಗೆ ಇರ್ಬೋದು, ಮತ್ತು ಕಂಪ್ಯೂಟರ್ ಜ್ಞಾನ ಮತ್ತು ಇಂಗ್ಲೀಷ್ ಜ್ಞಾನದ ಬಗ್ಗೆ ಇರುವಂಥ ಪತ್ರಿಕೆ. ಒಟ್ಟು ಎರಡು ಪತ್ರಿಕೆ 100 100 ಪ್ರಶ್ನೆ ಇರುವಂಥ ಒಂದು ಪತ್ರಿಕೆ ಆಗಿರ್ತದೆ. ಜೊತೆಗೆ ಒಂದು ಪ್ರಶ್ನೆ ತಪ್ಪನ್ನು ನಾವು ನೀಡಿದರೆ ಅದಕ್ಕೆ 0.25 ಅಂದರೆ ಕಾಲು ಮಾರ್ಕ್ಗಳು ಕೂಡ ಅದರಲ್ಲಿ ಕಡಿಮೆ ಆಗ್ತದೆ ಅನ್ನೋದು ಕೂಡ ನಾವು ನಮ್ಮ ಗಮನದಲ್ಲಿರಬೇಕು. ನೀವೆಲ್ಲ ಎಕ್ಸಾಮ್ಗಳನ್ನು ಬರೆದಿದ್ದೀರಿ. ಅದೇ ರೀತಿ ಅದರ ಸರಿ ಉತ್ತರ ಅಂದರೆ ಸಂಭವನೀಯ ಕೀ ಉತ್ತರಗಳು ಯಾವ ರೀತಿ ಇರ್ತದೆ ಅಂತ ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾರು ಈ ಒಂದು ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಮ್ಮ ಚಾನಲ್ನಲ್ಲಿ ಬರುವಂಥ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ಸ್ ಮಾಡಿ. ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ನಮ್ಮ ಚಾನಲ್ನಲ್ಲಿ ಬರ್ತದೆ. ಕಲೆಗೆ ಸಂಬಂಧಪಟ್ಟದ್ದಿರ್ಬೋದು, ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಇದೆಲ್ಲವನ್ನು ಕೂಡ ನೀವು ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಇದರ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನೇರವಾಗಿ ನಾವು ಸಂಭವನೀಯ ಉತ್ತರಗಳನ್ನು ನೋಡೋಣ. ಈಗ ಮೊದಲನೇ ಪತ್ರಿಕೆ, ಮೊದಲನೇ ಎಕ್ಸಾಮ್ ಆಗಿರುವಂಥ ಪತ್ರಿಕೆ General Knowledge, ಅದರಲ್ಲಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಥ ಪತ್ರಿಕೆಯನ್ನು ನಾವು ಗಮನಿಸ್ತಾ ಹೋಗೋಣ. ಸಾಮಾನ್ಯ ಜ್ಞಾನದ ಪತ್ರಿಕೆಯನ್ನು ನಾವು ಗಮನಿಸ್ತಾ ಹೋಗುವ. ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ. ಮೊದಲನೇ ಪ್ರಶ್ನೆಯನ್ನು ನಾವು ಗಮನದಲ್ಲಿ ಇರಿಸಿಕೊಂಡು ಯಾವ ರೀತಿ ಬರ್ತದೆ ಅಂತ ನೋಡ್ತಾ ಹೋಗೋಣ. ನೇರವಾಗಿ ಪ್ರಶ್ನೆ ಪತ್ರಿಕೆ ನೋಡೋಣ. ಇನ್ನು ಸ್ವಲ್ಪ ದಿನದಲ್ಲಿ ಕೀ ಉತ್ತರಗಳು ಬರ್ತದೆ, ಪ್ರಾಧಿಕಾರ ಕೀ ಉತ್ತರವನ್ನು ಬಿಡ್ತದೆ. ಆ ಕೀ ಉತ್ತರವನ್ನು ಗಮನಿಸಿದಾಗ ಮತ್ತೆ ನಾವು ಅದರ ಬಗ್ಗೆ ಚರ್ಚೆಯನ್ನು ಮಾಡೋಣ ಅಂತ ಹೇಳ್ತಾ ಈಗ ನಾವು ನೇರವಾಗಿ ಪ್ರಶ್ನೆಗೆ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ವಿತ್ತೀಯ ಕೊರತೆ, ಫಿಸ್ಕಲ್ ಡೆಪಾಸಿಟ್ ಪದದ ಅರ್ಥವೇನು ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಒಟ್ಟು ಆದಾಯಕ್ಕಿಂತ ಒಟ್ಟು ವೆಚ್ಚದ ಹೆಚ್ಚುವರಿ, ಅಂದರೆ ಫಿಸ್ಕಲ್ ಡೆಪಾಸಿಟ್. ನಮ್ಮ ಬಜೆಟ್ ಆಗುವಾಗ ಗೊತ್ತಾಗ್ತದೆ ವಿತ್ತೀಯ ಕೊರತೆ ಇರುವಂಥದ್ದು, ಮಿಗುತೆ ಬಜೆಟ್, ಈ ರೀತಿಯಾದಂಥ ಬಜೆಟನ್ನು ಮಾಡ್ತಾರೆ. ಇಲ್ಲಿ ದೇಶದ ಅಂದರೆ ಒಟ್ಟು ಆದಾಯಕ್ಕಿಂತ ಒಟ್ಟು ವೆಚ್ಚ ಹೆಚ್ಚಾದರೆ ಅದನ್ನು ನಾವು ವಿತ್ತೀಯ ಕೊರತೆ ಅಂತ ಕರಿತೇವೆ. ಇನ್ನು ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಸುಧಾರಣೆಗಳನ್ನು ಅವುಗಳ ಪ್ರಭಾವದೊಂದಿಗೆ ಹೊಂದಿಸಿ ಅಂತ ಹೇಳಿದ್ದಾರೆ. ಸುಧಾರಣೆಗಳನ್ನು ಅವುಗಳ ಪ್ರಭಾವದೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಈ ಕಡೆ ಸುಧಾರಣೆ ಕೊಟ್ಟಿದ್ದಾರೆ, ಒಂದು ಕಡೆ ಪರಿಣಾಮ ಕೊಟ್ಟಿದ್ದಾರೆ. ಸರಕು ಮತ್ತು ಸೇವಾ ತೆರಿಗೆ ಅಂತ ಇದೆ, ಇದಕ್ಕೆ ಸರಳೀಕೃತ ತೆರಿಗೆ ರಚನೆ. ಬಂಡವಾಳ ಹಿಂತೆಗೆತ ಅಂತ ಇದೆ. ಬಂಡವಾಳ ಹಿಂತೆಗೆತ ಅಂತ ಹೇಳಿದರೆ ವಿತ್ತೀಯ ಕೊರತೆಯನ್ನು ತಗ್ಗಿಸುವುದು. ವಿದೇಶಿ ನೇರ ಹೂಡಿಕೆ ಅಂತ ಹೇಳಿದರೆ ಹೆಚ್ಚಿದ ವಿದೇಶಿ ಹೂಡಿಕೆಗಳು. ಆರ್ಥಿಕ ಉದಾರೀಕರಣ ಅಂತ ಹೇಳಿದರೆ ದಕ್ಷತೆಯನ್ನು ಮತ್ತು ಸ್ಪರ್ಧೆಯನ್ನು ಸುಧಾರಿಸುವುದು. ಇಲ್ಲಿ ಸರಿಯಾದಂಥ ಉತ್ತರ ಒಂದನೇದಾಗ್ತದೆ. ಇನ್ನು ಅನುಚ್ಛೇದ, ಇಲ್ಲಿ ಪ್ರಶ್ನೆ ನೋಡಿ, ಎರಡನೇ ಪ್ರಶ್ನೆ, ಅನುಚ್ಛೇದಗಳನ್ನು ಅವುಗಳ ನಿಬಂಧನೆಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇದೆ. ಒಂದು ಕಡೆ ಅನುಚ್ಛೇದ, ಇನ್ನೊಂದು ಕಡೆ ನಿಬಂಧನೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅನುಚ್ಛೇದ 14 ಸಮಾನತೆ ಹಕ್ಕಿಗೆ ಹಕ್ಕು ಸರಿಯಾದಂಥ ಉತ್ತರ. ಅನುಚ್ಛೇದ 19 ಸ್ವಾತಂತ್ರ್ಯದ ಹಕ್ಕು. ಅನುಚ್ಛೇದ 21 ಜೀವನ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಸಂರಕ್ಷಣೆ ಅಂತಾಗ್ತದೆ. ಅನುಚ್ಛೇದ 32 ಅಂತ ಹೇಳಿದರೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು, ಇದು ಸರಿಯಾದಂಥ ಆಯ್ಕೆ ಆಗ್ತದೆ. ಆಯ್ಕೆ ಯಾವುದಂತ ಹೇಳಿದರೆ ಇಲ್ಲಿ ಒಂದನೇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ನೋಡಿ, ಇಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು 1991ರಲ್ಲಿ ಭಾರತದಲ್ಲಿ ಪರಿಚಯಿಸಲಾದ ಆರ್ಥಿಕ ಸುಧಾರಣೆಗಳ ಭಾಗವಾಗಿರಲಿಲ್ಲ ಅಂತ ಕೇಳಿದರೆ ಕೈಗಾರಿಕೆಗಳ ಅನಿಯಂತ್ರಣ ಮತ್ತೆಲ್ಲವೂ ಕೂಡ ಅದೊಂದು ಭಾಗವಾಗಿದೆ ಅನ್ನುವುದನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಐದನೇ ಪ್ರಶ್ನೆ ನೋಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಸ್ವಯಂ ಉದ್ಯೋಗ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸಲು ಈ ಕೆಳಗಿನ ಯಾವ ಕಾರ್ಯಕ್ರಮಗಳನ್ನು ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಇದೆ. ಇದರಲ್ಲಿ ಮುಖ್ಯವಾಗಿ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಅನ್ನೋದು ಸರಿಯಾಗ್ತದೆ, ಯಾಕಂದರೆ ಉಳಿದವು ಯಾವುದು ಕೂಡ ಸರಿಯಾಗಿರುವುದಿಲ್ಲ. ಇನ್ನು ಏಳನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ಸುಣ್ಣದ ಕಲ್ಲು ನಿಕ್ಷೇಪ ಹೇರಳವಾಗಿ ಕಂಡುಬರ್ತದೆ? ವಿಜಯಪುರ, ಬಾಗಲಕೋಟೆ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಸುಣ್ಣದ ಕಲ್ಲು ಹೇರಳವಾಗಿ ಕಂಡುಬರ್ತದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನು ಆರನೇ ಪ್ರಶ್ನೆ ನೋಡಿ, ಕೆಳಗೆ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ, ಒಂದು ಸಮರ್ಥನೆ, ಇನ್ನೊಂದು ಕಾರಣ, ಮತ್ತೊಂದನ್ನು ಸಮರ್ಥಿಸುತ್ತದೆ. ನೋಡಿ, ಸಮರ್ಥನೆ, ಜನನಿ ಸುರಕ್ಷಾ ಯೋಜನೆ ತಾಯಿ ಮತ್ತು ಶಿಶು ಮರಣ ಪ್ರಮಾಣವನ್ನು ಕಡಿಮೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಕಾರಣ, ಗರ್ಭಿಣಿಯರಿಗೆ ಸುರಕ್ಷಿತ ಹೆರಿಗೆ ಮತ್ತು ಪ್ರಸವದ ನಂತರ ಆರೈಕೆಗಾಗಿ ಯೋಜನೆಯು ಹಣಕಾಸಿನ ನೆರವು ನೀಡುತ್ತದೆ. ಇದರಲ್ಲಿ ಎ ಮತ್ತು ಆರ್ಗಳೆರಡೂ ನಿಜ, ಆದರೆ ಇದು ಅದು ಸರಿಯಾದಂಥ ವಿವರಣೆ ಆಗಿರಲ್ಲ. ಇನ್ನು ಎಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮಾನವ ಅಭಿವೃದ್ಧಿ ಸೂಚಿ ಅಂಗಗಳು ಯಾವುದು ಅಂತ ಕೇಳಿದರೆ ಶಿಶು ಮರಣ ದರ, ಸಾಕ್ಷರತೆ ಮತ್ತು ನಿರೀಕ್ಷಿತ ಜೀವಿತಾವಧಿ, ಸಾಕ್ಷರತೆ, ನಿರೀಕ್ಷಿತ ಜೀವಿತಾವಧಿ ಮತ್ತು ಮರಣ ದರ. ಇಲ್ಲಿ ನಿರೀಕ್ಷಿತ ಜೀವಿತ ಅವಧಿ, ಶೈಕ್ಷಣಿಕ ಸಾಧನೆ ಮತ್ತು ಜೀವನ ಮಟ್ಟ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಒಂಬತ್ತನೆಯ ಪ್ರಶ್ನೆ ನೋಡಿ, ಕೆಳಕಂಡ ಹೇಳಿಕೆಗಳನ್ನು ಪರಿಶೀಲಿಸಿ ಅಂತ ಇದೆ. ನಾಲ್ಕು ಹೇಳಿಕೆ ಕೊಟ್ಟಿದೆ. ಭಾರತದ ಪಶ್ಚಿಮ ತುತ್ತತುದಿಯ ಬಿಂದು ರಾಜಸ್ಥಾನದಲ್ಲಿದೆ, ಇದು ತಪ್ಪಾಗ್ತದೆ, ಇದು ಗುಜರಾತ್ನಲ್ಲಿದೆ. ಇನ್ನು ಭಾರತದ ಪೂರ್ವ ತುತ್ತತುದಿಯ ಬಿಂದು ಅರುಣಾಚಲ ಪ್ರದೇಶದಲ್ಲಿದೆ. ಭಾರತದ ದಕ್ಷಿಣ ತುತ್ತತುದಿ ಬಿಂದು ಲಕ್ಷದ್ವೀಪದಲ್ಲಿದೆ, ಇದು ಕೂಡ ತಪ್ಪು. ಇನ್ನು ಭಾರತದ ಉತ್ತರ ತುದಿ ಬಿಂದು ಲಡಾಖ್ನಲ್ಲಿದೆ, ಜಮ್ಮು ಆ್ಯಂಡ್ ಕಾಶ್ಮೀರ. ನಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ.
ನೆನ್ಪಿಟ್ಕೊಳ್ಳಿ. ಇನ್ನು ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಲೈಸಿಮೀಟರ್ ಇವಾಪೋಟ್ರಾನ್ಸ್ಪಿರೇಷನ್ ಅನ್ನು ಅಳೆಯುತ್ತದೆ. ಆನಿಮೋಟರ್ ಗಾಳಿಯ ವೇಗವನ್ನು ಅಳೆಯುತ್ತದೆ. ಆಕ್ಟಿನೋಮೀಟರ್ ಸೋಲಾರ್ ರೇಡಿಯೇಷನ್ ಅನ್ನು ಅಳೆಯುತ್ತದೆ. ಮ್ಯಾನೋಮೀಟರ್ ಅನಿಲ ಒತ್ತಡವನ್ನು ಅಳೆಯುತ್ತದೆ. ಮೇಲಿನ ಎಲ್ಲ ಜೋಡಿಗಳು ಸರಿಯಾಗಿದೆ ಉತ್ತರ. ಇನ್ನು 10ನೇ ಪ್ರಶ್ನೆ, ಯಾವ ರಾಜ್ಯಗಳು ಕೃಷ್ಣ ನದಿ ನೀರಿನ ಪಾಲನ್ನು ಪಡೆಯುತ್ತದೆ? ನಮಗೆ ಇದು ಆರಾಮಾಗಿ ಗೊತ್ತಾಗುವಂಥದ್ದು. ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಸರಿಯಾದಂಥ ಉತ್ತರ, ಅಂದರೆ ಮೂರನೇ ಆಪ್ಷನ್. 12ನೇದು, ಭಾರತದಲ್ಲಿ ಸ್ಥಳೀಯ ಕಾಲಮಾನ IST ಪ್ರಕಾರ ಮಧ್ಯಾಹ್ನ 12 ಗಂಟೆ ಇರುವಾಗ ಪ್ರಪಂಚದ ಇನ್ನೊಂದು ಸ್ಥಳದಲ್ಲಿ ಜನರು ಮುಂಜಾನೆ 6 ಗಂಟೆಗೆ ತಮ್ಮ ಕಾಫಿಯನ್ನು ಸೇವಿಸುತ್ತಿದ್ದಾರೆ. ಹಾಗಾದರೆ ಆ ಸ್ಥಳದ ರೇಖಾ ಅಕ್ಷಾಂಶ ಯಾವುದು ಅಂತ ಕೇಳಿದರೆ 7 ಡಿಗ್ರಿ 30 ನಿಮಿಷಗಳ ಪಶ್ಚಿಮ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು 13ನೇ ಪ್ರಶ್ನೆ, ಪ್ರತಿಯೊಂದು ಭೂಕಂಪನದ ಅಲೆಗಳು ಯಾವುದು ಅತ್ಯಂತ ವಿನಾಶಕಾರಿಯಾಗಿದೆ? ಇದು ಎಲ್ ಅನ್ನುವಂಥ ಭೂಕಂಪನ ಅಲೆ ಅನ್ನುವಂಥದ್ದು ಹೆಚ್ಚು ಅಪಾಯಕಾರಿ, ವಿನಾಶಕಾರಿಯಾಗಿದೆ. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ವಾಯುಮಂಡಲದ ಅತ್ಯಂತ ಕೆಳಗಿನ ಪದರವಾಗಿದೆ? ಪರಿವರ್ತನಾಗೋಳ. ಇನ್ನು 14ನೇದು, ಈ ಕೆಳಗಿನವುಗಳಲ್ಲಿ ಯಾವುದು ಹರಿಯುವ ನೀರಿನಿಂದ ರೂಪುಗೊಂಡು ಸಂಚಯನ ವೈಲಕ್ಷಣವಾಗಿದೆ ಅಂತ ಹೇಳಿದೆ. ಅದು ನದಿಯ ತಿರುವು ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಸಾಗರದ ನೀರಿನ ತಳದಲ್ಲಿ ಮುಳುಗಿದ ಸಮತಟ್ಟಾದ ಮೇಲ್ಮೈ ಇರುವ ಜ್ವಾಲಾಮುಖಿಯ ಬೆಟ್ಟಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಗಯೋಟ್ಸ್ ಅಂತ ಕರೀತಾರೆ. ಇದನ್ನು ನಾವು ಓದಿದ್ದೇವೆ. ಈ ಕೆಳಗಿನವುಗಳಲ್ಲಿ ಯಾವುದು ಬೆಚ್ಚನೆ ಸಾಗರ ಪ್ರವಾಹವಾಗಿದೆ? ಇದು ಗಲ್ಫ್ ಸ್ಟ್ರೀಮ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಈ ಕೆಳಗಿನವುಗಳು ಇಲ್ಲಿ 18ನೇ ನೋಡಿ, ಈ ಕೆಳಗಿನವುಗಳಲ್ಲಿ ಸ್ಥಳೀಯ ಮಾರುತಗಳಲ್ಲಿ ಯಾವುದು ಸಹರಾ ಮರುಭೂಮಿಯನ್ನು ಬೀಸುತ್ತದೆ? ಹರ್ಮಟನ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಈ ಕೆಳಕಂಡ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗ್ತದೆ? ಶೆಟ್ಟಿಹಳ್ಳಿ ವನ್ಯಜೀವಿ ಅಭಯಾರಣ್ಯ ಶಿವಮೊಗ್ಗ, ಇದು ಸರಿ. ಕಮಸಂದ್ರ ವನ್ಯಜೀವಿ ಅಭಯಾರಣ್ಯ ಕೋಲಾರ, ಇದು ಸರಿ. ಕಪ್ಪತಗುಡ್ಡ ವನ್ಯಜೀವಿ ಅಭಯಾರಣ್ಯ ಬಳ್ಳಾರಿ, ಇದು ತಪ್ಪು, ಗದಗದಲ್ಲಿದೆ. ಜೋಗಿಮಟ್ಟ ವನ್ಯಜೀವಿ ಅಭಯಾರಣ್ಯ ಇದು ಕೂಡ ಚಿತ್ರದುರ್ಗದಲ್ಲಿದೆ, ಇದು ತಪ್ಪಾಗಿದೆ. ಹಾಗಾಗಿ ನಾವು ಇಲ್ಲಿ ಯಾವುದಂತ ಸರಿಯಾಗುವುದು? ಎ ಮತ್ತು ಬಿ ಸರಿಯಾಗಿದೆ ಅಂತ ನಾವು ತಿಳ್ಕೊಳ್ಬೋದು. ಇನ್ನು ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಜೋಡಿಗಳು ಸರಿಯಾಗಿದೆ? 21ನೇ ಪ್ರಶ್ನೆ ನೋಡಿ, ನುಬ್ರಾ ಕಣಿವೆ ಲಡಾಖ್, ಅರಕು ಕಣಿವೆ ಆಂಧ್ರ ಪ್ರದೇಶ್ ಸರಿಯಾಗಿದೆ. ಆಮೇಲೆ ಜೋಹಾರ್ ಕಣಿವೆ ಉತ್ತರಾಖಂಡ್, ಇದು ಕೂಡ ಸರಿಯಾಗಿದೆ. ಸೊ ಹಾಗಾಗಿ ಉತ್ತರ 3 ಹೊಂದಿಕೆಗಳು ಮಾತ್ರ ಸರಿಯಾಗಿವೆ, ಮತ್ತೊಂದು ತಪ್ಪಾಗಿದೆ. ಕಾಂಗ್ರಾ ಕಣಿವೆ ತಪ್ಪಾಗಿದೆ.
ಇನ್ನು 20ನೇ ಪ್ರಶ್ನೆ ನೋಡಿ, ಮಾಂಜ್ರಾ ಮತ್ತು ಕಾರಂಜ ನದಿಗಳು ಈ ಕೆಳಕಂಡ ಯಾವ ಮಾದರಿಯ ನದಿ ಕಾಲುವೆ ಡ್ರೈನೇಜ್ ವ್ಯವಸ್ಥೆಗಳನ್ನು ಹೊಂದಿದೆ ಅಂತ ಇದೆ. ವೃತ್ತಾಕಾರದ ನದಿ ಕಾಲುವೆ, ಇದು ಸರಿಯಾದಂಥ ಉತ್ತರ. ಬಾಬ್ ಎಲ್ ಮಾಂಡೇಬ್ ಜಲಸಂಧಿಯು ಈ ಕೆಳಕಂಡ ಯಾವುದನ್ನು ಪರಸ್ಪರ ಸಂಪರ್ಕಿಸುತ್ತದೆ? ಕೆಂಪು ಸಮುದ್ರವನ್ನು ಏಡನ್ ಕೊಲ್ಲಿಯಲ್ಲಿ ಸಂಪರ್ಕಿಸುತ್ತದೆ. ಭಾರತವನ್ನು ಎಷ್ಟು ಕೃಷಿ ಹವಾಮಾನ ಪ್ರದೇಶಗಳಾಗಿ ವಿಭಾಗಿಸಲಾಗಿದೆ? 15. ಕೆಳಗಿನ 26ನೇ ಪ್ರಶ್ನೆ ನೋಡಿ, ಕೆಳಗಿನ ಯಾವ ಭಾರತೀಯ ಸಮಾಜಶಾಸ್ತ್ರಜ್ಞರು ಭಾರತೀಯ ಮಧ್ಯಮ ವರ್ಗದ ಬಗ್ಗೆ ವ್ಯಾಪಕವಾಗಿ ಬರೆದಿದ್ದಾರೆ? GS Ghurye ಸರಿಯಾದಂಥ ಆಯ್ಕೆ. 24ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ದೊಡ್ಡ ಪರ್ಯಾಯ ದ್ವೀಪ ನದಿಯಾಗಿದೆ? ಇದು ಗೋದಾವರಿ ಉದ್ದ ನದಿಯಾಗಿ ಕಾಣಿಸಿಕೊಳ್ತದೆ. 27ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಭಾರತವು ಬುಡಾಪೆಸ್ಟ್ನಲ್ಲಿ ನಡೆದ 45ನೇ ಚೆಸ್ ಒಲಿಂಪಿಯಾಡ್ನಲ್ಲಿ ಮುಕ್ತ ಮತ್ತು ಮಹಿಳೆಯರ ಕ್ರೀಡೆಗಳಲ್ಲಿ ಚಿನ್ನವನ್ನು ಜಯಿಸಿದೆ. ಬಿ ಫಿಡೆ ವಿಶ್ವ ಚೆಸ್ ಚಾಂಪಿಯನ್ ಪಂದ್ಯಾಟವು ಡಿ ಗುಕೇಶ್ ಮತ್ತು ಮ್ಯಾಗ್ನಸ್ ಕಾರ್ಲ್ಸನ್ ನಡುವೆ ನಡೆಯಿತು. ಯಾವುದೇ ಭಾರತೀಯನು ಇದುವರೆಗೆ ಫಿಡೆ ಚಾಂಪಿಯನ್ ಆಗಿಲ್ಲ ಅಂತ ಇದೆ. ಇಲ್ಲಿ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ. ಇನ್ನು ಪ್ರಬಲ ಸಮಾಜದೊಂದಿಗೆ ಅಲ್ಪಸಂಖ್ಯಾತ ಗುಂಪುಗಳ ಬೆಸೆಯುವ ಪ್ರಕ್ರಿಯೆಯನ್ನು ಹೀಗೆ ಕರೆಯಲಾಗ್ತದೆ. ಸಮೀಕರಣ ಅನ್ನುವುದು ಕೂಡ ಸರಿಯಾಗಿರ್ತದೆ. ಇಲ್ಲಿ ಎರಡನೇದು ಸಮೀಕರಣ ಅನ್ನುವಂಥದ್ದು ಸರಿಯಾದಂಥ ಉತ್ತರ. 28ನೇ ಪ್ರಶ್ನೆ, ಕೆಳಗಿನ ಲೇಖಕರು ಯಾರ ಹೆಸರನ್ನು ಲಗತ್ತಿಸಲಾದ ಕೃತಿ ಹೊಂದಿಕೆ ಆಗ್ತದೆ ನೋಡಿ ಅಂತ ಇದೆ. KM Kapadia ಭಾರತದಲ್ಲಿ ಮದುವೆ ಮತ್ತು ಕುಟುಂಬ, GS Ghurye ಭಾರತದ ಜನಾಂಗಗಳು ಮತ್ತು ಸಂಸ್ಕೃತಿಗಳು, ರಾಮಚರಣ ದುಬೆ ಭಾರತದ ಗ್ರಾಮ ಭಾರತ, ಮೆಕಿ ಮ್ಯಾರಿಯೇಟ್ ಭಾರತದಲ್ಲಿ ರಕ್ತ ಸಂಬಂಧ, DN Dhanagare ಭಾರತೀಯ ಸಮಾಜಶಾಸ್ತ್ರದಲ್ಲಿ ವಿಷಯಗಳು ಮತ್ತು ದೃಷ್ಟಿಕೋನಗಳು. ಇಲ್ಲಿ ನೋಡಿ, ಎ ಸರಿಯಾಗಿದೆ, ಎ ಸರಿಯಾಗಿದೆ, ಸಿ ಸರಿಯಾಗಿದೆ, ಶ್ಯಾಮ್ ಚರಣ್ ದುಬೆ ಭಾರತ ಗ್ರಾಮ ಭಾರತ, ಇನ್ನು ಇ DN Dhanagare ಬರೆದಿರುವಂಥ ಸರಿ. ಹಾಗಾಗಿ ಉತ್ತರ ಒಂದನೇದು ಸರಿಯಾಗಿರ್ತದೆ. ಕೆಳಗಿನ ಎರಡು ಹೇಳಿಕೆಗಳು ನೀಡಲಾಗಿದೆ, ಒಂದನ್ನು ಪ್ರತಿಪಾದನೆ ಮಾಡ್ತದೆ ಹೇಳಬೇಕು. ನೋಡಿ ಇಲ್ಲಿ, ಭಾರತದಲ್ಲಿನ ವೈವಿಧ್ಯತೆಯು ಆರ್ಥಿಕ ಬೆಳವಣಿಗೆ ಪ್ರಮುಖ ಅಡಚಣೆಯಾಗಿದೆ. ಕಾರಣ, ಭಾರತದಲ್ಲಿನ ವಿವಿಧ ಸಂಸ್ಕೃತಿಗಳಿಂದ ಬರುವ ವಿಭಿನ್ನ ದೃಷ್ಟಿಕೋನಗಳು ಮತ್ತು ಆಲೋಚನೆಗಳು ಹೊಸ ಆವಿಷ್ಕಾರಗಳು, ಕಲಾ ಪ್ರಕಾರಗಳು ಮತ್ತು ಸಮಸ್ಯೆಗಳ ಪರಿಹಾರಗಳಿಗೆ ಕಾರಣ ಆಗ್ಬೋದು. ಇದಕ್ಕೆ ಎ ತಪ್ಪು, ಆದರೆ ಆರ್ ಸರಿ, ಇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು 32ನೇ ಪ್ರಶ್ನೆ ನೋಡಿ, ಬುಡಕಟ್ಟು ಕಲ್ಯಾಣದ ದೃಷ್ಟಿಯಿಂದ ಈ ಕೆಳಗಿನವುಗಳಲ್ಲಿ ಯಾರು ಭಾರತದ ಬುಡಕಟ್ಟುಗಳಿಗೆ ಪ್ರತ್ಯೇಕತೆಯ ನೀತಿಯನ್ನು ಪ್ರತಿಪಾದಿಸಿದರು? ಇದು ವೆರಿಯರ್ ಎಲ್ವಿನ ಸರಿಯಾದಂಥ ಉತ್ತರ. 31ನೇ ಪ್ರಶ್ನೆ, ಪಟ್ಟಿ ಎ ಮತ್ತು ಪಟ್ಟಿ ಬಿ ಎರಡಿದೆ ನೋಡಿ. ಅಧಿನಿಯಮಗಳು ಸ್ಥಾಪಿಸಲಾದ ವರ್ಷ ಅಂತ ಇದೆ. ಹಿಂದೂ ವಿವಾಹ ಕಾಯ್ದೆ, ಸಾರಿ, ಹಿಂದೂ ವಿವಾಹ ಅಧಿನಿಯಮ ಅಂತ ಇದೆ. ಇದರ ಉತ್ತರ 1955. ಹಿಂದೂ ಉತ್ತರಾಧಿಕಾರಿ ಅಧಿನಿಯಮ ಇದು 1956. ವರದಕ್ಷಿಣೆ ಅಧಿನಿಯಮ 1961. ಇನ್ನು ಸಮಾನ ವೇತನ ಅಧಿನಿಯಮ ಇದು 1976. ಹಾಗಾಗಿ ಸರಿಯಾದಂಥ ಉತ್ತರ ಒಂದನೇದಾಗ್ತದೆ. ಸರಿಯಾದಂಥ ಉತ್ತರ 31ನೇ ಉತ್ತರ 1. 33ನೇ ನೋಡಿ, ಭಾರತದಲ್ಲಿನ ಸಾಮಾಜಿಕ ಸಂಸ್ಥೆಗಳ ಸರಿಯಾದ ಕಾಲಾನುಕ್ರಮಣೆ ಅಂತ ಇದೆ. ಇಲ್ಲಿ ನೋಡಿ, ಮೊದಲನೇದು ಪ್ರಾರ್ಥನಾ ಸಮಾಜ ಮೊದಲನೇದು, ಅದಾದ ನಂತರ ಸತ್ಯಶೋಧಕ ಸಮಾಜ, ಅದಾದ ನಂತರ ಆರ್ಯ ಸಮಾಜ, ಕೊನೆಯದಾಗಿ ರಾಮಕೃಷ್ಣ ಮಿಷನ್. ಹಾಗಾಗಿ ಉತ್ತರ ಒಂದನೇದು ಸರಿಯಾದಂಥದ್ದಾಗ್ತದೆ. ಇನ್ನು 32ನೇ ಪ್ರಶ್ನೆ, ಕೆಳಕಂಡವುಗಳಲ್ಲಿ ಯಾರು ಭಾರತ ರತ್ನ ಪಡೆದಿದ್ದಾರೆ ಅಂತ ಇದೆ. ಭೀಮಸೇನ ಜೋಶಿ. ಸೀಸಹ, ಇಲ್ಲಿ ನೋಡಿ 34ನೇ, ಸೀಸಹ ಮತ್ತು ಬಾವರಕ್ಕೆ ತನುತ್ರ ಇವುಗಳು ಯುದ್ಧಕ್ಕೆ ಬೇಕಾದ ಪರಿಕರಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದಾಗಿದೆ ಅಂತ ಇದೆ. ಇಲ್ಲಿ ಇದು ಗೊಂದಲ ಇದೆ, ಆದರೆ ಉತ್ತರ ಇಲ್ಲಿ ಕವಚಗಳು ಅನ್ನುವುದು ನಮ್ಮ ಒಂದು ಉತ್ತರ ಆಗಿರ್ತದೆ. ಕವಚಗಳು ಸರಿಯಾದಂಥ ಉತ್ತರ ಅಂತ ನಾವು ಭಾವಿಸ್ತೇವೆ. ಪ್ರಶ್ನೆ ಉತ್ತರ ಪತ್ರಿಕೆ ಬಂದ ಮೇಲೆ ಮತ್ತೆ ಕೀ ಉತ್ತರ ಬಂದ ಮೇಲೆ ಮತ್ತೆ ನಾವು ಅದರ ಬಗ್ಗೆ ನೋಡೋಣ. ಇನ್ನು 35ನೇ ಪ್ರಶ್ನೆ, ವಿಜಯನಗರದ ಕಾಲದಲ್ಲಿ ಅಯ್ಯಂಗಾರ್ ಪದ್ಧತಿಯ ಸ್ವಯಂ ಪೂರ್ಣ ಗ್ರಾಮಗಳಲ್ಲಿ ಇದ್ದ ವಿನಿಮಯ ಪದ್ಧತಿಯಾಗಿತ್ತು. ಕೆಳಗಿನ ಯಾವ ಹೇಳಿಕೆಗಳು ಅಯ್ಯಂಗಾರ್ ಪದ್ಧತಿಯ ಲಕ್ಷಣಗಳನ್ನು ಪ್ರತಿನಿಧಿಸುವುದಿಲ್ಲ? ಇಲ್ಲಿ ಈ ಪದ್ಧತಿಯಲ್ಲಿ ಜಮೀನ್ದಾರಿ ವರ್ಗದವರು ಮತ್ತು ಅವರ ತದನಂತರದ ಹಂತದವರು ನಾಡಗೌಡರು ಗ್ರಾಮದಲ್ಲಿ ಹೆಚ್ಚುವರಿ ಉನ್ನತ ಉತ್ಪನ್ನಕ್ಕಾಗಿ ರೈತರನ್ನು ಶೋಷಣೆ ಮಾಡಿದರು. ಇದು ಅದಕ್ಕೆ ಪ್ರತಿನಿಧಿಸುವುದಿಲ್ಲ ಅನ್ನೋದು ಸರಿಯಾದಂಥ ಉತ್ತರ. ಇನ್ನು 37ನೇ ನೋಡಿ, ಕೆಳಕಂಡವುಗಳಲ್ಲಿ ಸರಿ ಹೊಂದಿಸಿ ಬರೆಯಿರಿ ಅಂತ ಇದೆ. Operation Sarvashakti, operation Kaveri, operation Dost, operation Ajay ಅಂತ ಇದೆ. ಆಪರೇಷನ್ ಸರ್ವಶಕ್ತಿ ಅಂತ ಹೇಳಿದರೆ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕರನ್ನು ನಿರ್ಮೂಲನೆ ಮಾಡುವ ಉದ್ದೇಶದ ಒಂದು ಕಾರ್ಯತಂತ್ರದ ಉಪಕ್ರಮ ಅಂತ ಇದೆ, ಸರಿಯಾದಂಥದ್ದು. ಆಪರೇಷನ್ ಕಾವೇರಿ ಅಂತ ಹೇಳಿದರೆ ಸೂಡಾನ್ ಬಿಕ್ಕಟ್ಟಿನಲ್ಲಿ ಸಿಲುಕಿ ಭಾರತದ ರಾಷ್ಟ್ರೀಯ ರಕ್ಷಣೆ. ಇನ್ನು ಸಿ ಆಪರೇಷನ್ ದೋಸ್ತ್ ಅಂತ ಹೇಳಿದರೆ ವಿನಾಶಕಾರಿ ಭೂಕಂಪಗಳು ಸಂಭವಿಸಿದ ನಂತರ ಟರ್ಕಿ ಮತ್ತು ಸಿರಿಯಾ ಭಾರತ ರಕ್ಷಣೆ ಮಾನವೀಯತೆ ಮೆರೆದಿರುವಂಥದ್ದು. ಇನ್ನು ಆಪರೇಷನ್ ಅಜಯ್ ಅಂತ ಹೇಳಿದರೆ ಇಸ್ರೇಲ್ನಿಂದ ಭಾರತೀಯರು ನಾಗರಿಕರು ಹಿಂತಿರುಗಲು ಅನುಕೂಲ ಕಲ್ಪಿಸಿರುವಂಥದ್ದು. ಸರಿಯಾದಂಥ ಉತ್ತರ ಇಲ್ಲಿ ನಾಲ್ಕನೇದಾಗ್ತದೆ. ಇನ್ನು ಪ್ರಶ್ನೆ ನೋಡಿ, 36ನೇ ಪ್ರಶ್ನೆ, ಕನ್ನಡದ ಮೊದಲ ಆಧುನಿಕ ನಾಟಕ ಮಿತ್ರವಿಂದ ಗೋವಿಂದವನ್ನು ಬರೆದವರು ಯಾರು ಅಂತ ಇದೆ. ಸಿಂಗಾರಾರ್ಯನ ಮಿತ್ರವಿಂದ ಗೋವಿಂದ ಸರಿಯಾದಂಥ ಉತ್ತರ. ಮಿಷನ್ ಟು the Mysore ಎಂಬುದು ಯಾರ ಕೃತಿ ಅಂತ ಇದೆ, ಯಾರ ಪ್ರವಾಸ ಕೃತಿ ಅಂತ ಇದೆ? ವಿಲಿಯಂ ಆರ್ಥರ್ ಅವರದು ಪ್ರವಾಸ ಕೃತಿ ಸರಿಯಾದಂಥ ಉತ್ತರ. ಯಾವ ಪ್ರಾಚೀನ ಕೃತಿಯಲ್ಲಿ ಮೊದಲ ಬಾರಿಗೆ ಬೆಂಗಳೂರಿನ ಉಲ್ಲೇಖ ಕಂಡು ಬರ್ತದೆ ಅಂತ ಇದೆ? ಮುದ್ರಾ ಮಂಜುಷ. ಇದು ಕೂಡ ಇಲ್ಲಿ ಗೊಂದಲ ಇದೆ, ಇಲ್ಲಿ ಮುದ್ರಾ ಮಂಜುಷ ಅಂತ ಇದೆ, ಆದರೆ ಇದು ಕೂಡ ಸರಿಯಾಗ್ತದೆ ಅನ್ನುವುದು ಕೂಡ ನಮ್ಮ ನಿಲುವು. ನೋಡೋಣ, ಇದರಲ್ಲಿ ಇದು ಅಥವಾ ಇದು ಅಲ್ಲಿ ಯಾವುದು ಅಂತ ನಾವು ನೋಡೋಣ. ಸ್ವಲ್ಪ ಗೊಂದಲ ಇದೆ, ನೋಡೋಣ. ಉತ್ತರ ಪತ್ರಿಕೆ ಬಂದ ಮೇಲೆ, ಕೀ ಆನ್ಸರ್ ಬಂದ ಮೇಲೆ ಯಾವುದು ಅಂತ ನಾವು ಸರಿಯಾಗಿ ನೋಡೋಣ. ಇನ್ನು ಪ್ರಶ್ನೆ ನೋಡಿ, 40ನೇ ಪ್ರಶ್ನೆ ನೋಡಿ, ಚಾಲುಕ್ಯ ವಾಸ್ತುಶಿಲ್ಪಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಗುರುತಿಸಿ ಅಂತ ಇದೆ. ಇಲ್ಲಿ ಎ, ಐಹೊಳೆ ಭಾರತದ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರೆ, ಇದು ಸರಿಯಾಗಿದೆ. ಬಿ, ಐಹೊಳೆ ದೇವಾಲಯ ಒಂದು ದೇವಾಲಯದ ವಿಕಾಸದ ಹಂತಗಳಿಗೆ ನಿರ್ದೇಶನ ನೀಡುತ್ತದೆ, ಸರಿ. ಇನ್ನು ಸಿ, ಐಹೊಳೆಯಲ್ಲಿರುವ ಮೂರು ಮುಖ್ಯ ದೇವಸ್ಥಾನಗಳಿಂದ ಲಾಡ್ಖಾನ್ ದೇವಾಲಯ, ದುರ್ಗಾ ದೇವಾಲಯ, ಹುಚ್ಚಿಮಲ್ಲಿಗುಡಿ ಅಂತ ದೇವಸ್ಥಾನ ಸರಿಯಾಗಿದೆ. ಹಾಗಾಗಿ ಇಲ್ಲಿ ಎ, ಬಿ, ಸಿ ಅನ್ನುವಂಥದ್ದು ಸರಿಯಾದಂಥ ಉತ್ತರ. 42ನೇ, ಚಾಲುಕ್ಯ ದೊರೆ ಜಗದೇಕಮಲ್ಲ ವಿರಚಿತ ಕಾವ್ಯಾಲೋಕನ ಕೃತಿ 12ನೇ ಶತಮಾನದಲ್ಲಿ ಪ್ರಸಿದ್ಧ ವ್ಯಾಕರಣ ಗ್ರಂಥದ ರಚನೆಗೆ ಸ್ಫೂರ್ತಿಯಾಯಿತು. ವ್ಯಾಕರಣ ಗ್ರಂಥ ಯಾವುದು ಅಂತ ಕೇಳಿದರೆ ಇಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣ, ಇದು ಕೂಡ ಗೊಂದಲ ಇದೆ. ಇಲ್ಲಿ ಎರಡನೇ ನಾಗವರ್ಮ ಅನ್ನುವುದು ಕೂಡ ಉತ್ತರ, ಭಾಷಾಭೂಷಣ ಅನ್ನೋದು ಕೂಡ ಸರಿ ಆಗ್ತದೆ. ಇದು ಸರಿಯಾದಂಥ ಉತ್ತರ ಅಂತ ನಾವು ನಮ್ಮ ವಿವರಣೆಯನ್ನು ನೀಡ್ತಾ ಇದ್ದೇವೆ. ಇನ್ನು ಇಲ್ಲಿ ನೋಡಿ, 41ನೇ ಪ್ರಶ್ನೆ ನೋಡಿ, ಯಾವ ಎರಡನೇ ಇಬ್ರಾಹಿಂ ಆದಿಲ್ ಶಾಹನಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ. ಈತ ಕಿತಾಬ್ ಎ ನವರಸ್ ಗ್ರಂಥಕರ್ತರ, ಇದು ಸರಿ ಇದೆ. ಇನ್ನು ಕಿತಾಬ್ ಎ ನವರಸ್ ಹಿಂದೂಸ್ತಾನಿ ಹಾಗೂ ಧ್ರುಪದ್ ಶೈಲಿಯ ಸಂಗೀತ ಸಮನ್ವಯ ಎಂದು ಪರಿಗಣಿಸಲಾಗಿದೆ, ಇದು ಕೂಡ ಸರಿಯಾಗಿದೆ. ಹಾಗಾಗಿ ಎ ಮತ್ತು ಸಿ ಅನ್ನೋದು ಸರಿಯಾದಂಥ ಉತ್ತರ. 43ನೇ ಪ್ರಶ್ನೆ, ಯಾವ ತತ್ವಶಾಸ್ತ್ರ ವೈಯಕ್ತಿಕ ಆತ್ಮ ಮತ್ತು ಸರ್ವೋಚ್ಚ ಬ್ರಹ್ಮನ ನಡುವೆ ವ್ಯತ್ಯಾಸವನ್ನು ಎತ್ತಿ ಹಿಡಿಯುತ್ತದೆ ಅಂತ ಇದೆ. ಇದು ದ್ವೈತ ಸಿದ್ಧಾಂತ. ಇದನ್ನು ಪ್ರತಿಪಾದಿಸಿದವರು ಯಾರು? ಶಂಕರಾಚಾರ್ಯರು. ಸಾರಿ, ಇದನ್ನು ಪ್ರತಿಪಾದಿಸಿದವರು ಮಧ್ವಾಚಾರ್ಯರು. ಅದ್ವೈತ ಶಂಕರಾಚಾರ್ಯ, ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯ. ಇನ್ನು 44ನೇ ಪ್ರಶ್ನೆ, ನಾಥ ಪಂಥ ಸಂಪ್ರದಾಯದ ನವನಾಥ 9 ಮುನಿಗಳ ಶಿಲ್ಪಗಳು ಒಂದೇ ಸ್ಥಳದಲ್ಲಿ ಬೆಂಗಳೂರಿನ ಯಾವ ದೇವಾಲಯದಲ್ಲಿ ಸಿಗ್ತದೆ ಅಂತ ಇದೆ. ಬಸವನಗುಡಿಯ ದೊಡ್ಡ ಬಸವಣ್ಣ ದೇವಸ್ಥಾನದಲ್ಲಿ ಸಿಗ್ತದೆ.
ಇನ್ನು 45ನೇ ಪ್ರಶ್ನೆ ನೋಡಿ, ಚಿಕ್ಕ ದೇವರಾಜ ಒಡೆಯರಿಗೆ ಸಂಬಂಧಿಸಿದ ಈ ಹೇಳಿಕೆಗಳನ್ನು ಪರಿಗಣಿಸಿರಿ ಅಂತ ಇದೆ. ಇಲ್ಲಿ 4 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಎ, ಕಲೆ ಮತ್ತು ಸಾಹಿತ್ಯಕ್ಕೆ ಚಿಕ್ಕ ದೇವರಾಜ ಒಡೆಯರ್ ಪ್ರೋತ್ಸಾಹ ನೀಡಿದರು, ಸರಿಯಾಗಿದೆ. ಅವರು ಕಟ್ಟಿಸಿದ ದೇವಾಲಯಗಳನ್ನು ಕಟ್ಟಿಸಿದರು, ಜೀರ್ಣೋದ್ಧಾರ ಮಾಡಿದರು, ಇದು ಕೂಡ ಸರಿಯಾಗಿದೆ. ಅನೇಕ ದೇವಾಲಯಗಳನ್ನು ಕಟ್ಟಿಸಿದರು ಮತ್ತು ಜೀರ್ಣೋದ್ಧಾರ ಮಾಡಿದ್ದಾರೆ. ಆಮೇಲೆ ಸಿ ನೋಡಿ, ಅವರ ಕಾಲದಲ್ಲಿ ಪ್ರಸಿದ್ಧ ಕವಿಗಳೆಂದರೆ ತಿರುಮಲಾರ್ಯ, ಚಿಕ್ಕೋಪಾಧ್ಯಾಯ, ತಿಮ್ಮರಸ, ಮಲ್ಲಿಕಾರ್ಜುನ, ಸರಿಯಾಗಿದೆ. ಅವರಿಗೆ ಮೈಸೂರಿನ ರಾಜ ಎಂಬ ಬಿರುದಿತ್ತು, ಇದು ತಪ್ಪು. ಇಲ್ಲಿ ನಾಲ್ಕನೇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ನೋಡಿ, ಕೆಲಸದ ಸ್ಥಳದಲ್ಲಿ 14ನೇದು, ಕೆಲಸದ ಸ್ಥಳದಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಅಧಿನಿಯಮ ನೀಡುವಂಥದ್ದು ಅಧಿನಿಯಮ 2013ಕ್ಕೆ ಸಂಬಂಧಿಸಿದ ಈ ಕೆಳಕಂಡ ಹೇಳಿಕೆಗಳನ್ನು ಗಮನಿಸಿ. ಇಲ್ಲಿ ಎ, ಲೈಂಗಿಕ ಕಿರುಕುಳವು ಭಾರತ ಸಂವಿಧಾನದ 14, 15ನೇ ಅನುಚ್ಛೇದಗಳು ನೀಡಿರುವ ಸಮಾನತೆಗೆ ಸಂಬಂಧಿಸಿದಂತೆ ಮಹಿಳೆಯ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗ್ತದೆ, ಇದು ಸರಿ ಇದೆ. ಈ ಅಧಿನಿಯಮ ಪ್ರಕಾರ 100 ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳಿರುವ ಪ್ರತಿಯೊಂದು ಕಚೇರಿಯ ಆಂತರಿಕ ದೂರುಗಳ ಸಮಿತಿಯ ರಚಿಸಿಕೊಳ್ಳುವ ಅಗತ್ಯವಿರುತ್ತದೆ, ಇದು ತಪ್ಪು, ಇದು ಸರಿ. ಎ ಮಾತ್ರ ಸರಿಯಾಗಿದೆ. ಇನ್ನು 48ನೆಯ ಪ್ರಶ್ನೆ, ಅಂದಾಜುಗಳ ಸಮಿತಿಗೆ ಸಂಬಂಧಿಸಿದ ಈ ಕೆಳಕಂಡ ಅಂಶಗಳನ್ನು ಪರಿಶೀಲಿಸಿ ಅಂತ ಇದೆ. 30 ಜನರ ಸದಸ್ಯರನ್ನು ಒಳಗೊಂಡಿರ್ತದೆ, ಇದು ಸರಿಯಾಗಿದೆ. ಸದಸ್ಯರು ಲೋಕಸಭಾ ಮತ್ತು ರಾಜ್ಯಸಭಾ ಎರಡರಿಂದಲೂ ಆಯ್ಕೆ ಆಗ್ತಾರೆ, ಎರಡರಿಂದಲೂ ಕೂಡ ಇದರಲ್ಲಿ ಆಯ್ಕೆ ಆಗುವಂಥದ್ದು ಇದೆ. ಇನ್ನು ಈ ಸಮಿತಿಗೆ ಮಂತ್ರಿಯು ಆಯ್ಕೆಯಾಗಲು ಅರ್ಹರಲ್ಲ, ಇದು ತಪ್ಪು, ಇದು ಸರಿಯಾಗಿದೆ. ಇನ್ನು ಸಮಿತಿಯ ಕಾಲಾವಧಿ 5 ವರ್ಷಗಳಾಗಿರ್ತದೆ, ಇದು ತಪ್ಪಾಗಿರ್ತದೆ. ಹಾಗಾಗಿ ಉತ್ತರ ಎ, ಬಿ, ಸಿ, ಇದು ಒಂದನೇ ಉತ್ತರ ಸರಿಯಾಗಿದೆ. ಇನ್ನು ತತ್ವಾರ್ಥ ರಾಜವಾರ್ತಿಕ ಇದರ ಕರ್ತೃ ಯಾರಂತ ಕೇಳಿದರೆ ಅಕಳಂಕ, ಇದು ಸರಿಯಾದಂಥ ಉತ್ತರ. ಇನ್ನು 49ನೆಯ ಪ್ರಶ್ನೆ ನೋಡಿ, ಈ ಕೆಳಕಂಡವರಲ್ಲಿ ಯಾರು ಭಾರತೀಯ ಪ್ರಾಕ್ತನ ಶಾಸ್ತ್ರದ ಪ್ರವರ್ತಕರಾಗಿದ್ದಾರೆ? ಡಾಕ್ಟರ್ ಬಿ ಬಿ ಲಾಲ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. 51ನೇದು, ಈ ಕೆಳಕಂಡವರ ಪೈಕಿ ಸಂವಿಧಾನದ ಹಸ್ತಪ್ರತಿಯ ಸಿದ್ಧತೆಗಾಗಿ ರಚಿಸಲಾದ ವಿಶೇಷ ಸಮಿತಿಯ ಮುಖ್ಯಸ್ಥರಾಗಿದ್ದರು ಅಂತ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು 50ನೇ ಪ್ರಶ್ನೆ, ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ಒಟ್ಟು 3 ಹೇಳಿಕೆ ಇದೆ ಇಲ್ಲಿ, ಯಾವುದು ಸರಿಯಾಗಿದೆ ಅಂತ ನಾವು ಗಮನಿಸಬೇಕು. ಖನಿಜಗಳ ಭದ್ರತಾ ಪಾಲುದಾರಿಕೆ ಜಾಗತಿಕವಾಗಿ ಜವಾಬ್ದಾರಿಯುತ ನಿರ್ಣಾಯಕ ಖನಿಜಗಳ ಪೂರೈಕೆ ಸರಣಿಗಳಲ್ಲಿ ಸಾರ್ವಜನಿಕ ಮತ್ತು ಖಾಸಗಿ ಹೂಡಿಕೆಗಳನ್ನು ಉತ್ತೇಜಿಸುವುದಕ್ಕೆ 14 ದೇಶಗಳು ಯುರೋಪಿಯನ್ ಯೂನಿಯನ್ ಸಹಯೋಗದಲ್ಲಿದೆ. ಖನಿಜಗಳ ಭದ್ರತಾ ಪಾಲುದಾರಿಕೆಯ ಪಾಲುದಾರರಲ್ಲಿ ಭಾರತವು ಒಂದಾಗಿದೆ. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಸಂಸ್ಥೆಯು ಜಮ್ಮು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ 5.9 ದಶಲಕ್ಷ ಟನ್ ಲಿಥಿಯಂ ನಿಕ್ಷೇಪವನ್ನು ಹೊಂದಿದೆ. ಈ ಎಲ್ಲ 3 ಹೇಳಿಕೆಗಳು ಸರಿಯಾದಂಥದ್ದು ಉತ್ತರ ಆಗಿರ್ತದೆ.
ಇನ್ನು ಪ್ರಶ್ನೆ ನೋಡಿ, ಕೆಳಕಂಡ ಗವರ್ನರ್ ಜನರಲ್ಗಳ ಪೈಕಿ ಯಾರು ಭಾರತೀಯ ಪತ್ರಿಕೋದ್ಯಮದ ಮೇಲೆ ಹೇರಲಾಗಿರುವ ನಿರ್ಬಂಧವನ್ನು ತೆಗೆದುಹಾಕಿದರು? ಸರ್ ಚಾರ್ಲ್ಸ್ ಮೆಟ್ಕಾಫ್ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಇನ್ನು ಮೂರನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯ ಆಯಿತು? ಇದು ಪ್ಯಾರಿಸ್, ಫ್ರೆಂಚರ ನಡುವೆ ಆಗಿರುವಂಥದ್ದು. ಪ್ಯಾರಿಸ್ ಒಪ್ಪಂದದ ಮುಖೇನ ಇದು ಅಂತ್ಯ ಆಯಿತು. ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸರ್ಕಾರದ ಸ್ಟಾಫ್ ಏಜೆನ್ಸಿ ಆಗಿರುವುದಿಲ್ಲ? ಕೇಂದ್ರ ಲೋಕಸೇವಾ ಆಯೋಗ, ಇದು ಸ್ಟಾಫ್ UPSC ಇದು ಆಗಿರುವುದಿಲ್ಲ. ಯಾಕಂತ ಹೇಳಿದರೆ ಇದು ಸ್ವತಂತ್ರವಾದಂಥ ಕಚೇರಿಯಾಗಿರ್ತದೆ, ಮತ್ತೆಲ್ಲವೂ ಕೂಡ ಸರ್ಕಾರಕ್ಕೆ ಸಂಬಂಧಪಟ್ಟದಾಗಿರ್ತದೆ. ಸೊ ಇದಿಷ್ಟು ಒಂದನೇ ಭಾಗವನ್ನು ನಾವು ಕೊಟ್ಟಿದ್ದೇವೆ. ಇನ್ನೊಂದು ಭಾಗದಲ್ಲಿ ನಾವು ಉತ್ತರ ಪತ್ರಿಕೆಯನ್ನು ಕೊಡ್ತೇವೆ. ಇನ್ನೊಂದು ಭಾಗ ಪಾರ್ಟ್ 2 ಅನ್ನು ನಾವು ಕೂಡ ಮಾಡಿ ಹಾಕ್ತೇವೆ, ಸಂಭವನೀಯ ಉತ್ತರದ ಪಟ್ಟಿಯನ್ನು. ಮತ್ತು ಕನ್ನಡ ಮತ್ತು ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಹಾಕ್ತೇವೆ. ಅಲ್ಲಿಯವರೆಗೆ ಇದನ್ನು ನೋಡಿ, ವೀಕ್ಷಿಸಿ, ಜೊತೆಗೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ನಾವು ಪೂರ್ಣ ಪ್ರಮಾಣದ ಸರಿ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಇನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟವಾದ ಮೇಲೆ ಸಂಭವನೀಯ ಕೀ ಉತ್ತರ ಯಾವುದು ಅಂತ ನಾವು ಮತ್ತೆ ಚರ್ಚೆಯನ್ನು ಮಾಡೋಣ. ಎಲ್ಲರಿಗೂ ಎಕ್ಸಾಮ್ ಬರೆದಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರಗಳು.